ಅನನಹಳ್ಳಿ ಪಂಚಾಯಿತಿಯ ಎಲ್ಲ ನಾಯಕರಿಗೂ ಹಾಗೂ ಹಿರಿಯರಿಗೂ ಎಲ್ಲ ನನ್ನ ಅಕ್ತಂಗರಿಗೂ ಎಲ್ಲ ಅಧಿಕಾರಿ ವರ್ಗದವ್ರಿಗೂ ವಿಶೇಷವಾಗಿ ಈ ಪಂಚಾಯತಿ ಮತ್ತು ಡಿ ಸಿ ನಿರ್ದೇಶ ಆಗಿರ್ತಕ್ಕಂಥ ರೆಡ್ಡಿ ಸರ್ ಅವ್ರಿಗೂ ನನ್ನ ಜೊತೆ ಬಂದಿರತಕ್ಕಂಥ ಇವತ್ತು ಸಮಾಜ ಕಲ್ಯಾಣ ಅಧಿಕಾರಿ ಆಗಿರ್ತಕ್ಕಂಥ ನಮ್ಮ ಜೆ ಡಿ ಆಗಿರ್ತಕ್ಕಂಥ ಶ್ರೀನಿವಾಸ್ ಸರ್ ಅವ್ರಿಗೂ ಹಾಗೂ ಪಕ್ಕದ ಪಂಚಾಯಿತಿ ಮತ್ತು ಮುಖಂಡರಾಗಿರ್ತಕ್ಕಂಥ ಜಗದೀಶ್ ಸರ್ ಅವ್ರಿಗೂ ಹಾಗೂ ಲಕ್ಷ್ಮಣವ್ರಿಗೂ ನಮ್ಮ ಪಂಬಳಳ್ಳಿ ಮಂಜಣ್ಣವ್ರಿಗೂ ಶಶಿಕಲಾ ಮೇಡಮ್ ಅವ್ರಿಗೂ ಹಾಗೂ ನಮ್ಮ ಶಂಕರವ್ರವ್ರಿಗೂ ಸೀನಣ್ಣವ್ರಿಗೂ ನಾಚೇಗೌಡ್ರಿಗೂ ರಾಜಶೇಖರ್ಗೂ ಬಾಲಣ್ಣಗು ಎಲ್ಲ ನಾಗರಾಜ್ ಅವ್ರಿಗೂ ಆಮೇಲೆ ಸುರೇಶು ಎಲ್ಲ ನನ್ನ ಯುವಕ ಮಿತ್ರರಿಗೂ ಹಾಗೂ ಇವತ್ತು ಅನ್ನಮರಹಳ್ಳಿ ಪಂಚಾಯತ್ ನಾಲ್ಕು ಪೂಜೆಗಳನ್ನು ಇವತ್ತು ಇಟ್ಕೊಂಡಿದೆ ಒಂದು ಎರಡು ಐಮಾಸ್ ಉದ್ಘಾಟನೆ ಎರಡು ರಸ್ತೆ ಉದ್ಘಾಟನೆ ಒಂದು ವಾಟರ್ ಫಿಲ್ಟರ್ ಉದ್ಘಾಟನೆ ಇಟ್ಕೊಂಡಿದ್ದೆ ಇವತ್ತು ಶುಭ ಸಂಜೆಯಲ್ಲಿ ಬಂದು ದೀಪಾನಸ ಮುಖಾಂತರವಾಗಿ ಈ ಒಂದು ಪಂಚಾಯ್ತಿಗೆ ಒಂದು ಮಾಡಿಕೊಟ್ಟಿದ್ದೀನಿ ಮುಂದೆ ಇದೇ ರೀತಿ ಎರಡೂರು ವರ್ಷ ಕಾಲ ಮುಗಿದಿದೆ ಎರಡೂರು ವರ್ಷ ಕಾಲ ರಾಜಕಾರಣ ಎಂತ ಹಿಂಗೆ ಸಮಾಜ ಸೇವೆ ಏನಂತ ಕಲ್ತಿದ್ದಾಗಿದೆ ಇನ್ನು ಎರಡೂ ವರ್ಷದಲ್ಲಿ ಸಂಪೂರ್ಣ ಅಧಿಕಾರವನ್ನು ಯೂಸ್ ಮಾಡಿಕೊಂಡು ಬರ್ತಕ್ಕಂಥ ಅಂದಾನದಲ್ಲಿ ಸಮರ್ಪಕವಾಗಿ ಎಲ್ಲ ಹಳ್ಳಿಗಳಿಗೂ ರೀಚ್ ಆಗೋ ತರ ವ್ಯವಸ್ಥೆ ಮಾಡ್ತಕ್ಕಂಥ ಧರ್ಮವನ್ನು ನಾನು ಮಾಡಲಿಕ್ಕೆ ಆಗಿದ್ದೀನಿ ಈ ಕಾರ್ಯಕ್ರಮ ಮಾಡಲಿಕ್ಕೆ ಸಮಾಜ ಕಲ್ಯಾಣ ಇಲಾಖೆಯಿಂದ ಮಾನ ಮಾದೇಪ್ ಅವ್ರಿಗೂ ವಿಶೇಷವಾಗಿ ಅವರಿಗೆ ಕೃತಜ್ಞತೆ ಸಲ್ಲಿಸ್ತೀನಿ ಯಾಕಂದ್ರೆ ಬಹುಶಃ ಒಂದು ನಾಲ್ಕು ಜನ ಮಿನಿಸ್ಟ್ರು ನನ್ನ ಜೊತೆ ನನಗೆ ಸಹಾಯ ಮಾಡಲಿಲ್ಲ ಅಂತಂದ್ರೆ ಬಹುಶಃ ನನ್ನ ಹೆಸರು ಹೇಳಕ್ಕೂ ಕಷ್ಟ ಆಗ್ತಾ ಇತ್ತು ಬಹುಶಃ ಹದಿನೆಂಟು ಕ್ಷೇತ್ರಗಳಲ್ಲಿ ನನ್ನ ಜೆಡಿಎಸ್ ಕ್ಷೇತ್ರಗಳಲ್ಲಿ ಹದಿನೆಂಟು ಕ್ಷೇತ್ರಗಳಲ್ಲಿ ಗೆದ್ದಿರ್ತಕ್ಕಂಥ ನಾವುಗಳು ಒಂದು ವಿಶೇಷವಾಗಿ ಈ ಒಂದು ಸರ್ಕಾರದ ನಾಲ್ಕು ಜನ ನನ್ನ ಸಚಿವರು ನನ್ನನ್ನು ಚಾ ನೋಡ್ಕೊಂಡಿದ್ದಾರೆ ವಿಶೇಷವಾಗಿ ನಮ್ಮ ಸಮಾಜ ಕಲ್ಯಾಣ ಇಲಾಖೆಯ ಏನು ನಮ್ಮ ಮಾದೇವಪ್ಪವರ್ಗೂ ವಿಶೇಷ ಥ್ಯಾಂಕ್ಸ್ ಹೇಳ್ತೀನಿ ನೆಕ್ಸ್ಟ್ ಮಂತಲ್ಲಿ ಬರ್ತಾ ಇದ್ದಾರೆ ಒಂದು ಹಾಸ್ಟ್ ಉದ್ಘಾಟನೆಗೆ ಇದ್ದಾರೆ ಹಾಗೂ ಅಂಬೇಡ್ಕರ್ ಭವನ ನೋಡಲಿಕ್ಕೆ ಮತ್ತು ಸ್ಟ್ಯಾಚ್ಯೂ ನೋಡಲಿಕ್ಕೆ ಬರ್ತಾ ಇದ್ದಾರೆ ಸೊ ಇಡೀ ನನ್ನ ಮುಳಬಾಗಲ್ ತಾಲೂಕಿನ ಜನತೆಗೆ ಸಂಕ್ರಾಂತಿ ಹಬ್ಬ ಮುಗಿದು ಒಳ್ಳೆ ಕ್ಷಣಕ್ಕೆ ನಾವು ಎಂಟ್ರಿ ಆಗಿದ್ದೀವಿ ಮುಂದಿನ ದಿವಸ ಸರ್ವತೋಮುಖ ಅಭಿವೃದ್ಧಿಗೋಸ್ಕರ ನಾವೆಲ್ಲ ಕೆಲಸ ಮಾಡಣ ಇರ್ತಕ್ಕಂಥ ಅವಕಾಶವನ್ನ ಸೌಲಭ್ಯ ಪಡಿಸ್ಕೊಂಡು ಜನ ಮಚ್ಚುವಂತ ಕೆಲಸವಂತ ಮಾಡೋಣ ಅಂತ ಹೇಳ್ತಾ ಈ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲ ಹನ್ನಹಳ್ಳಿ ಪಂಚಾಯತ್ ಎಲ್ಲ ನಾಯಕರಿಗೂ ನನ್ನ ಮತ ಬಾಂಧವರ್ಗೂ ಎಲ್ಲ ನನ್ನ ನಾಗರಿಕ ಬಂದ್ರು ಕೂಡ ಈ ಶಾಸಕರಿಂದ ಕುದು ಸಲ್ಲಿಸ್ತಾ ಈ ಕಾರ್ಯಕ್ರಮಕ್ಕೆ ಬಂದು ಎರಡು ನಾಲ್ಕು ಕಾರ್ಯಕ್ರಮ ನೆರವೇರಿಸ್ಕೊಟ್ಟಿದೀನಿ ಈ ನಾಳೆಯಿಂದ ನನಗೆ ಎಂಟು ದಿವಸ ಏನು ತಾತ್ಕಾಲಿಕ ಅಂದ್ರೆ ಸಡನ್ಲಿ ಏನು ಏನಂತ ವಿಶೇಷ ಅಧಿವೇಶನವನ್ನ ಕರೆದಿದ್ದಾರೆ ನಾವು ಕೂಡ ಖುದ್ರಾ ಆಗಿದ್ದೀವಿ ಏನು ಸಬ್ಜೆಕ್ಟ್ ಇಟ್ಕೊಂಡಿದ್ದಾರೆ ಅಂತ ಗೊತ್ತಿಲ್ಲ ಎಲ್ಲ ಶಾಸಕರುಗಳ ಒಂಥರ ದಿಗ್ಲುಮೆ ಆಗಿದ್ದಾರೆ ಮೊನ್ನೆ ತಾನೇ ಒಂದು ತಿಂಗಳಾಯ್ತು ಬೆಳಗಾವಲ್ಲಿ ಮುಗಿಸಿ ಮತ್ತೇನಪ್ಪ ಹತ್ತು ದಿವಸ ಅಂತ ಟೆನ್ಷನ್ ಆಗಿದ್ದೀವಿ ನಾಳೆಯಿಂದ ಸುಮಾರು ಶನಿವಾರ ಭಾನುವಾರ ಶನಿವಾರ ಬಾನುವಾರ ಬರ್ತೀನಿ ಒಂದು ವಾರ ವಿಶೇಷವಾಗಿ ಹತ್ತು ದಿವಸಗಳ ಕಾಲ ಅಧಿವೇಶನ ನಡೀತದೆ ಸೊ ಅದರಿಂದ ಅಧಿವೇಶನದಲ್ಲಿ ಸಾಕಷ್ಟು ಪಾಯಿಂಟ್ಸ್ ಕೂಡ ಬ್ಯಾಲೆನ್ಸ್ ಇಟ್ಕೊಂಡಿದ್ದೀನಿ ಅದನ್ನ ಮಾತಾಡ್ತಕ್ಕಂಥ ವಿಷಯ ಕೂಡ ಬ್ಯಾಲೆನ್ಸ್ ಇಟ್ಕೊಂಡಿದ್ದೀನಿ ವಿಶೇಷವಾಗಿ ನನ್ನ ಅಂಗ್ಲಿ ಏನು ಪುರಸಭೆ ಮಾಡ್ಲಿಕ್ಕೆ ಪಟ್ಟಣ ಪಂಚಾಯತಿ ಮಾಡ್ಲಿಕ್ಕೆ ಏನು ಸರ್ಕಾರವನ್ನು ಕೇಳಿದ್ದೀನಿ ಅದಕ್ಕೆ ಚರ್ಚೆಗೆ ಬ ನಾನು ಕೇಳಿದ್ದೀನಿ ಚರ್ಚೆಗೆ ಅವಕಾಶ ಮಾಡಿಕೊಡಿ ಅಂತ ನನ್ನ ಕಾಲಾವಧಿಯಲ್ಲಿ ಏನೇನ್ ಮಾಡ್ಬೇಕು ಖಂಡಿತವಾಗ್ಲೂ ನನ್ನ ಶತ ಪ್ರಯತ್ನವನ್ನ ಮಾಡಿ ಕೆಲಸನ ಮಾಡ್ತೀನಿ ಅಂತ ಹೇಳ್ತಾ ಭವಿಷ್ಯ ನಾನು ಅವಾಗ್ಲೂ ಒಂದು ಮಾತು ಹೇಳಿದೆ ನಾನು ಹೋಗ್ತಕ್ಕಂಥ ಪಾಸ್ಟಲ್ಲಿ ಅಲ್ಲಿ ಸರ್ಕಾರ ನನ್ಗೆ ಸಪೋರ್ಟ್ ಮಾಡಿದ್ರೆ ಒಂದು ವೇಳೆ ಸರಾಗಿದ್ರೆ ತುಂಬಾ ಚೆನ್ನಾಗಿರ್ತಾ ಇತ್ತು ಸೊ ಖಂಡಿತವಾಗ್ಲೂ ದಿವಸ ನೆರವೇರುತ್ತೆ ಸಿಗುತ್ತೆ ತಾಳ್ಮೆಯಿಂದ ಇರೋಣ ಅಂತ ಹೇಳ್ತಾ ಎಲ್ರಿಗೂ ಈ ಸಮಯದಲ್ಲಿ ಶುಭ ಅಂತ ನಡ್ತಾ ನಾನು ಮಾತು ಮುಗಿಸ್ತೀನಿ ಎಲ್ಲರಿಗೂ ಒಳ್ಳೇದಾಗೆ